ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ನಿನ್ನ ಜೊತೆ ನನ್ನ ಕಥೆಯಲ್ಲಿ ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಚಿಕ್ಕದಾಗಿ ನೋಡ್ಕೊಂಡು ಬರೋಣ ಬನ್ನಿ. ಮೊದಲಿಗೆ ಸೌಮ್ಯನ ಮದುವೆ ತುಂಬಾ ಗ್ರ್ಯಾಂಡಾಗಿ ನಡೀತಾ ಇರುತ್ತೆ. ಆದರೆ ಈ ಕಡೆ ಪಲ್ಲವಿಗೆ ಮಾತ್ರ ದೇವರೇ ಏನು ಮಾಡೋದು, ನನಗೆ ಈ ಹುಡುಗ ಸರಿ ಇಲ್ಲ ಅಂತ ಹೇಳಿ ಅನಿಸ್ತಿದೆಯಲ್ಲ. ಆದರೆ ಇವಾಗ ತಾಳಿ ಕಟ್ಟುವ ಮುಹೂರ್ತ ತನಕನೂ ಬಂದಾಯಿತು. ಆದರೆ ಈ ಹುಡುಗ ಒಂದು ವೇಳೆ ಫ್ರಾಡ್ ಆಗಿದ್ದರೆ, ಸೌಮ್ಯನಿಗೆ ತಾಳಿ ಕಟ್ಟಿದರೆ ಇವರಿಬ್ಬರು ಗಂಡ ಹೆಂಡತಿ ಆಗ್ತಾರೆ. ಒಂದು ವೇಳೆ ಈ ಹುಡುಗ ಏನಾದರೂ ಸರಿ ಇಲ್ಲ ಅಂತ ಹೇಳಿ ತಾಳಿ ಕಟ್ಟಿ ಆದಮೇಲೆ ಗೊತ್ತಾದರೆ ಏನು ಮಾಡೋದು ದೇವ್ರೆ? ಒಂದು ವೇಳೆ ಈ ಹುಡುಗ ಸರಿ ಇಲ್ಲ ಅಂತ ಹೇಳಿದರೆ ಈ ಮದುವೆನ ಹೇಗಾದರೂ ಮಾಡಿ ನಿಲ್ಸಪ್ಪ ದೇವ್ರೆ ಅಂತ ಹೇಳಿ ಪಲ್ಲವಿ ತುಂಬಾ ಭಯದಿಂದ ದೇವ್ರ ಹತ್ರ ಬೇಡ್ಕೊಳ್ತಾ ಇರ್ತಾರೆ. ತಾಳಿನ ಎಲ್ಲರ ಹತ್ರ ಮುಡಿಸಿ ತಾಳಿ ಶಾಸ್ತ್ರಕ್ಕೂ ಕೂಡ ರೆಡಿ ಮಾಡ್ಕೊಂಡಿರ್ತಾರೆ. ಆದರೆ ಅಜಿತ್ ಎಲ್ಲಿ, ಅಜಿತ್ ಎಲ್ಲಿ ಅಂತ ಹೇಳಿ ಅಜಿತ್ನ ಎಲ್ಲರೂ ಕೂಡ ಹುಡುಕ್ತಾ ಇರ್ತಾರೆ. ಆವಾಗ ಪಲ್ಲವಿ ಹೇಳ್ತಾಳೆ, ಅಣ್ಣಗೆ ಸ್ವಲ್ಪ ಕೆಲಸ ಇದೆ ಅಂತ ಹೊರಗಡೆ ಹೋಗಿದ್ದಾರೆ, ಆದರೆ ಬೇಗ ಬರ್ತಾರಂತೆ, ನೀವು ಅಲ್ಲಿ ತನಕ ಸ್ವಲ್ಪ ಹೊತ್ತು ಕಾಯಿರಿ ಅಂತ ಹೇಳಿದಾಗ ಸಂಗೀತ ಹೇಳ್ತಾಳೆ, ಏನು ಭೂಮಿ ಮುಹೂರ್ತದ ಹೊತ್ತಾಯ್ತಲ್ವಾ, ಭೂ ಅಜಿತ್ ಇನ್ನೂ ಬಂದಿಲ್ಲಲ್ಲ, ಏನು ಮಾಡೋದು, ಅಜಿತ್ಗೆ ಒಂದು ಕಾಲ್ ಮಾಡು ಅಂತ ಹೇಳಿದಾಗ ಆ ಭೂಮಿ ಹೇಳ್ತಾಳೆ, ಹ್ಞೂ ಅತ್ತೆ ಕಾಲ್ ಮಾಡಿದ್ದೆ, ಇವಾಗ ಬರ್ತಾ ಇದ್ದೀನಿ ಅಂತ ಹೇಳಿ ಹೇಳಿದ್ದಾರೆ, ಸ್ವಲ್ಪ ಹೊತ್ತು ಇನ್ನೊಂದು ಎರಡು ನಿಮಿಷದಲ್ಲಿ ಬಂದ್ಬಿಡ್ತಾರೆ ಅಂತ ಭೂಮಿ ಹೇಳಿದಾಗ ಸರಿ ಹಾಗಾದರೆ ಬರ್ಬೋದು ಅಂತ ಪೂರ್ಣಿಮಾ ಹೇಳ್ತಾಳೆ. ಆದರೆ ಪುರೋಹಿತರು ಹೇಳ್ತಾರೆ, ಇಲ್ಲ ಅಮ್ಮ, ತಾಳಿ ಕಟ್ಟುವ ಟೈಮ್ ಬಂದೇ ಬಿಡ್ತು, ಇವಾಗ ನೀವು ಮತ್ತೆ ಬಿಟ್ಟರೆ ಇನ್ನೇ ಈ ಮುಹೂರ್ತ ಮತ್ತೆ ಸಿಗೋದಿಲ್ಲ, ಹಾಗಾಗಿ ನೀವು ಇವಾಗಲೇ ಮದುವೆ ಮಾಡಲೇಬೇಕು, ಇವಾಗಲೇ ತಾಳಿ ಕಟ್ಟಿಸ್ಲೇಬೇಕು ಅಂತ ಹೇಳಿದಾಗ ಬೇರೆ ದಾರಿ ಇಲ್ಲದೆ ಸರಿಯಾಗಾದರೆ ತಾಳಿ ಕಟ್ಟಿಸಿ ಅಂತ ಹೇಳಿ ಮನೆಯಲ್ಲಿ ಎಲ್ಲರೂ ಕೂಡ ಒಪ್ಕೊಳ್ತಾರೆ. ಆವಾಗ ಹುಡುಗನಿಗೆ ತುಂಬಾ ಖುಷಿಯಾಗಿ ತಾಳಿ ಕಟ್ಟಬೇಕು ಅಂತ ಹೇಳಿ ಸೌಮ್ಯನ ಕತ್ತಿಗೆ ಹಿಡ್ಕೊಂಡಿರ್ಬೇಕಾದ್ರೆ ಅಜಿತ್ ಬಂದು ಹುಡುಗನ ಕೈಗೆ ಒಂದು ಚಿಕ್ಕ ಕೋಲನ್ನು ಎಸಿತಾನೆ. ಆವಾಗ ಹುಡುಗನ ಕೈಯಲ್ಲಿರುವ ತಾಳಿ ಕೆಳಗಡೆ ಬಿಡ್ ಬಿದ್ದು ಹೋಗುತ್ತೆ. ಆವಾಗ ಮನೆಯಲ್ಲಿ ಎಲ್ಲರೂ ಕೂಡ ತುಂಬಾ ಶಾಕಿಂದ ನೋಡಿದಾಗ ಅದು ಅಜಿತ್ ಆಗಿರ್ತಾನೆ. ಆವಾಗ ಸಂಗೀತ ಕೇಳ್ತಾಳೆ, ಏನು ಅಜಿತ್, ಏನು ಮಾಡಿದ್ಯಾ ನೀನು, ನೀನು ಏನು ಕೆಲಸ ಮಾಡ್ತಿದ್ಯಾ ಅಂತ ಹೇಳಿ ನಿನ್ಗೆ ಗೊತ್ತುಂಟಾ ಅಂತ ಕೇಳಿದಾಗ ಅಜಿತ್ ಹೇಳ್ತಾನೆ, ಎಲ್ಲ ಗೊತ್ತು ಅಮ್ಮ, ಗೊತ್ತಿದ್ಕಂಡೆ ನಾನು ಈ ರೀತಿ ಕೆಲಸ ಮಾಡಿರೋದು ಅಂತ ಹೇಳಿದಾಗ ಪೂರ್ಣಿ ಹೇಳ್ತಾಳೆ, ಏನಾಯಿತು ಅಜಿತ್, ಯಾಕೆ ಏನೇನೋ ಹೇಳ್ತಿದ್ಯಲ್ಲ, ಏನಾಯಿತು ಅಂತ ಕೇಳಿದಾಗ ಅಜಿತ್ ಹೇಳ್ತಾನೆ, ಅಮ್ಮ ಈ ಹುಡುಗ ಸರಿ ಇಲ್ಲ, ಇವನು ಈ ಮನೆಗೆ ಯೋಗ್ಯವನಾದವನಲ್ಲ, ಇವನು ದೊಡ್ಡ ಫ್ರಾಡ್ ಅಮ್ಮ ಅಂತ ಹೇಳಿದಾಗ ಹುಡುಗನಿಗೆ ಗಾಬರಿಯಾಗಿ ಶಾಕ್ ಆಗುತ್ತೆ. ಆವಾಗ ಹುಡುಗ ತಕ್ಷಣ ಎದ್ದು ನಿಂತ್ಕೊಂಡು, ಸರ್ ಏನು ಹೇಳ್ತಿದ್ದೀರಾ ಅಂತ ಕೇಳಿದಾಗ ಅಜಿತ್ ಹೇಳ್ತಾನೆ, ಏ ಈ ಬಾಯಿ ಮುಚ್ಚಲು, ನೀನು ಏನು ಅಂತ ಹೇಳಿ ನಾನು ಎಲ್ಲ ಸರ್ಚ್ ಮಾಡಿಕೊಂಡು ಎಲ್ಲ ನೋಡಿಕೊಂಡೇ ಬಂದಿರೋದು ಕಣು, ನಿನ್ನ ಬಯೋಡಾಟ ಪೂರ್ತಿ ನನಗೋ ನನ್ನ ಹತ್ರನೇ ಉಂಟು ಅಂತ ಹೇಳಿದಾಗ ಹುಡುಗ ಹೇಳ್ತಾನೆ, ಇಲ್ಲ ಸೌಮ್ಯ, ಇವನು ಎಲ್ಲ ಹೇಳ್ತಾ ಇರೋದು ಸುಳ್ಳು, ಇವನು ಬರೀ ಸುಳ್ಳನ್ನೇ ಹೇಳ್ತಿದ್ದಾನೆ, ನೀನು ಯಾವುದೇ ಕಾರಣಕ್ಕೂ ನಂಬೇಡ ಅಂತ ಹೇಳಿದಾಗ ಸೌಮ್ಯ ಹೇಳ್ತಾನೆ, ಅಜಿತಣ್ಣ ಏನು ಮಾಡ್ದೆ ಇವನು ಹೇಳಿ ಅಂದಾಗ ಅಜಿತ್ ಹೇಳ್ತಾನೆ, ಇವನಿಗೆ ಈಗಾಗಲೇ ಒಂದು ಮದುವೆಯಾಗಿ ಹೆಂಡತಿ ಕೂಡ ಇದ್ದಾಳೆ, ಆದರೆ ಇವನು ಆ ಹೆಂಡತಿನ ಬದಿಗೆ ಇಟ್ಟು ಇಲ್ಲಿ ಮತ್ತೊಂದು ಮದುವೆ ಆಗಲಿಕ್ಕೆ ಬಂದಿದ್ದಾನೆ, ಹಾಗೆ ಇವನು ದೊಡ್ಡ ಫ್ರಾಡ್ ಅಂತ ಹೇಳಿ ಯಾಕೆ ಮತ್ತೆ ಯಾಕೆ ಹೇಳಿದೆ ಅಂತ ಹೇಳಿದರೆ, ಇವನು ಎಲ್ಲ ಕಡೆ ಮದುವೆ ಆಗಿ ಆ ಆಸ್ತಿನ ಪಡೆಯುವುದಕ್ಕೋಸ್ಕರ ಅಷ್ಟೇ ಮದುವೆ ಆಗೋದು, ಆಮೇಲೆ ಆಸ್ತಿ ತನ್ನ ಹೆಸರಿಗೆ ಬಂದ ಮೇಲೆ ಆ ಹೆಂಡತಿನ ಅಲ್ಲೇ ಬಿಟ್ಟು ಇನ್ನೊಂದು ಕಡೆ ಮದುವೆ ಆಗಲಿಕ್ಕೆ ಹೋಗ್ತಾ ಇದ್ದಾನೆ. ಇವನು ಮತ್ತೆ ಇವನ ಜೊತೆ ಬಂದಿದ್ರಲ್ಲ ಅಪ್ಪ ಅಮ್ಮ, ಇವರೆಲ್ಲರೂ ಫ್ರಾಡೆ, ಅವರು ಇಬ್ಬರು ನಿಜವಾಗ್ಲೂ ಇವನ ಅಪ್ಪ ಅಮ್ಮನೇ ಅಲ್ಲ ಅಂತ ಹೇಳಿದಾಗ ಎಲ್ರಿಗೂ ಕೂಡ ತುಂಬಾನೇ ಶಾಕ್ ಆಗುತ್ತೆ. ಅವಾಗ ಪೂರ್ಣಿಮಾ ಹೇಳ್ತಾಳೆ, ಏನ್ ಹೇಳ್ತಿದ್ದೀರಾ ಅಜಿತ್ ನೀವು ಅಂತ ಹೇಳಿದಾಗ ಶಿವಾನಿ ಹೇಳ್ತಾಳೆ, ಅಮ್ಮ ಇವ್ರು ಯಾರನ್ನು ನಂಬೇಡ, ಆ ಶಿವ ಜೊತೆ ಸೇರ್ಕೊಂಡು ಇವರು ಕೂಡ ಸುಳ್ಳು ಹೇಳ್ತಿದ್ದಾರೆ ಅಂತ ಹೇಳಿ ನನಗೆ ಕಾಣಿಸ್ತಾ ಇದೆ. ಈ ಮದುವೆನ ನಿಲ್ಲಿಸ್ಬೇಕು ಅಂತಾನೆ ಇವರು ಈ ರೀತಿ ಮಾಡ್ತಿದ್ದಾರೆ ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ನಾನು ಯಾಕೆ ಸುಳ್ಳು ಹೇಳಬೇಕು? ಒಂದು ಹೆಣ್ಣಿನ ಲೈಫನ್ನು ಹಾಳು ಮಾಡುವಷ್ಟು ಕ್ರೂರಿ ನಾನಲ್ಲ. ಅದು ಅಲ್ಲದೆ ಸೌಮ್ಯನೂ ಕೂಡ ನಂಗೆ ತನ್ ತಂಗಿ ಇದ್ದಾಗೆ ಅಂತದ್ರಲ್ಲಿ ತಂಗಿ ಲೈಫ್ ಹಾಳಾಗಲಿ ಅಂತ ಹೇಳಿ ನಾನು ಯಾವತ್ತಾದರೂ ಬಯಸ್ತೀನ? ನಿಮಗೆ ನನ್ನ ಮಾತಿನ ಮೇಲೆ ನಂಬಿಕೆ ಇಲ್ಲ ಅಂತ ಹೇಳಿದರೆ ಬೇಕಾದರೆ ಸಾಕ್ಷಿ ತೋರಿಸ್ತೀನಿ ಅಂತ ಹೇಳಿದಾಗ ಪೂರ್ಣಿಮಾ ಹೇಳ್ತಾಳೆ, ಇಲ್ಲ ಕಣಪ್ಪ, ನಾನು ನಿನ್ನ ಮಾತನ್ನು ನಂಬ್ತೀನಿ, ಆದರೆ ಸಾಕ್ಷಿ ಏನು ಹೇಳಿದ್ಯಲ್ಲ ಏನು ಅಂತ ಕೇಳಿದಾಗ ಅಜಿತ್ ಆ ಹುಡುಗ ಮದುವೆ ಆಗಿರುವ ಮೊದಲಿನ ಹೆಂಡತಿನ ಅಪ್ಪನ ಕರೀತಾನೆ. ನಂತರ ಹುಡುಗನ ಅಪ್ಪ ಎಲ್ಲ ಸತ್ಯನೂ ಹೇಳ್ಬಿಡ್ತಾರೆ. ಆವಾಗ ಅಜಿತ್ ಹೇಳ್ತಾನೆ, ಇನ್ನೂ ಕೂಡ ಮತ್ತೊಂದು ಸಾಕ್ಷಿ ಇದೆ ನಿಮಗೆ ಅಂತ ಹೇಳಿ ಅಜಿತ್ ಫೋನಲ್ಲಿರುವ ವಿಡಿಯೋನ ತೋರಿಸ್ತಾನೆ. ಆ ಹುಡುಗ ಹುಡುಗಿಗೆ ತಾಳಿ ಕಟ್ಟಿರುವ ವಿಡಿಯೋನ ನೋಡಿ ಮನೆಯಲ್ಲಿ ಎಲ್ಲರೂ ಕೂಡ ತುಂಬಾನೇ ಶಾಕ್ ಆಗ್ತಾರೆ. ನಂತರ ಪೂರ್ಣಿಮಾ ಮತ್ತೆ ಸೌಮ್ಯ ಹಾಗೆ ಶಿವಾನಿ ಅವನಿ ತುಂಬಾನೇ ಅಳ್ತಾರೆ. ಹಾಗೆ ಅಜಿತ್ ಆ ಹುಡುಗನ ಅರೆಸ್ಟ್ ಮಾಡ್ಲಿಕ್ಕೆ ಕೂಡ ಹೇಳ್ತಾರೆ. ಹುಡುಗ ಅರೆಸ್ಟ್ ಆಗಿ ಹೋಗ್ತಾರೆ. ನಂತರ ಸೌಮ್ಯ ತುಂಬಾನೇ ಅಳ್ತಾಳೆ. ಆವಾಗ ಪೂರ್ಣಿಮಾ ಅಳ್ತಾ ಹೇಳ್ತಾಳೆ, ಏನ್ ಮಾಡ್ಲಿ ದೇವ್ರೆ, ಯಾಕೆ ನನ್ನ ಲೈಫಲ್ಲಿ ಈ ರೀತಿಯಾಗಿ ಹಿಂಸೆ ಕೊಡ್ತಿದೀಯಾ, ಕಷ್ಟ ಕೊಡ್ತಿದೀಯಾ? ನನ್ನ ಮಗಳು ಮದುವೆ ಹಸೆಮಣೆ ತನಕ ಬಂದು ಇವಾಗ ನಿಲ್ಲಿಸ್ತಿದ್ಯಲ್ಲ, ಏನ್ ಮಾಡ್ಲಿ ನಾನು ಇವಾಗ ಅಂತ ಹೇಳಿ ಅಳ್ತಿರ್ಬೇಕಾದ್ರೆ ಪದ್ಮಜ ಮನ್ಸಲ್ಲೇ ಅಂದ್ಕೊಳ್ತಾಳೆ, ಹೇಗಾದ್ರೂ ಮಾಡಿ ಇವಾಗ ನನ್ನ ಮಗ ಕಾರ್ತಿಕ್ನ ವಿಷಯ ನಾನು ಹೊರಗಡೆ ಹಾಕ್ಲೇಬೇಕು, ಕಾರ್ತಿಕ್ನ ಇವಳ ಜೊತೆ ಮದುವೆ ಮಾಡಿಸ್ಲೇಬೇಕು ಅಂತ ಹೇಳಿ ಕಾರ್ತಿಕ್ಗೆ ಫೋನ್ ಮಾಡ್ತಾನೆ ಮಾಡ್ತಾಳೆ. ಆವಾಗ ಕಾರ್ತಿಕ್ ಕೂಡ ಅಲ್ಲಿಗೆ ಬರ್ತಾನೆ. ಪದ್ಮಜ ಎಲ್ಲ ರೀತಿಯಿಂದಲೂ ಕೂಡ ತನ್ನ ಮಗನ ಕಾರ್ತಿಕ್ನಿಗೆ ಮದುವೆ ಮಾಡಿಸ್ಬೇಕು ಅಂತ ಹೇಳಿ ಪ್ರಸ್ತಾಪನ ಮಾಡ್ತಾಳೆ. ಆದರೆ ಯಾರು ಕೂಡ ಅದನ್ನ ಗಣನೆಗೆ ತೆಗೆದುಕೊಳ್ಳೋದಿಲ್ಲ. ಆದರೆ ಪೂರ್ಣಿಮಾ ಹರಿಯನ್ನು ನೋಡಿ, ನನ್ನ ಮಗಳನ್ನೇ ಹರಿಗೆ ಕೊಟ್ಟು ಮದುವೆ ಮಾಡಿದರೆ ಹೇಗೆ, ಇವನು ಖಂಡಿತ ನನ್ನ ಮಗಳನ್ನ ಚೆನ್ನಾಗಿ ನೋಡ್ಕೊಳ್ತಾನೆ ಅಂತ ಅಂತ ಯೋಚನೆ ಬರುತ್ತೆ. ಆವಾಗ ಸೌಮ್ಯನ ಹತ್ರ ಕೇಳಿ ಸೌಮ್ಯ ಒಪ್ಕೊಂಡ್ರೆ ಹರಿ ಜೊತೆನೆ ಮದುವೆ ಮಾಡಿಸ್ಬಹುದೇನು ಅಂತ ಹೇಳಿ ಮನಸ್ಸಲ್ಲೇ ಅಂದ್ಕೊಳ್ತಾಳೆ. ಮುಂದಿನ ಸಂಚಿಕೆಯಲ್ಲಿ ಸೌಮ್ಯನ ಶಿವ್ ಫ್ರೆಂಡ್ ಹರಿಗೆ ಕೊಟ್ಟು ಮದುವೆ ಮಾಡ್ತಾರಾ ಅಥವಾ ಮುಂದೇನಾಗುತ್ತೆ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ.